ಮದುವೆ ಮಾಡ್ತಕ್ಕಂಥದ್ದು ಅದು ಸಿರಾಜ್ ಶೇಖ್ ಅವರು ಅವ್ರ ಮಕ್ಕಳ ಮದುವೆ ಅವ್ರ ಮಗನ ಮದುವೆ ಮಾಡುವಾಗ ಜೊತಿನಲ್ಲೇ ಇಪ್ಪತ್ಮೂರು ಮದುವೆಗಳನ್ನ ಮಾಡಿದ್ದಾರೆ ಎಲ್ಲರೂ ಬಡವರು ಭಾರಿ ಕಷ್ಟ ಮದುವೆ ಮಾಡಿಕೊಳ್ಳೋದು ಕೆಲಸ ಬಹಳ ಜನ ನಮ್ಮಲ್ಲಿ ಅದಕ್ಕೆ ಒಂದು ಗಾದೆ ಇದೆ ಮದುವೆ ಮಾಡಿ ನೋಡು ಮನೆ ಕಟ್ಟಿ ನೋಡು ಅಂತ ಒಂದು ಗಾದೆ ಇದೆ ಬಹಳ ದಿನ ದುಡ್ಡಿಟ್ಕಂಡಿರಲ್ಲ ದುಡ್ಡಿಟ್ಕಂಡು ಮದುವೆ ಮಾಡಕ್ ಆಗೋದಿಲ್ಲ ಬಡವರಿಗೆ ಸಾಲ ಮಾಡಲೇಬೇಕಾಗ್ತದೆ ಆ ಸಾಲ ಆ ಸಾಲಗಾರ ಆಗ್ಬಿಡ್ತಾರೆ ಅವರು ಬಹಳ ದಿನ ಸಾಲಗಾರ್ ಆಗ್ಬಿಡ್ತಾರೆ ಆ ಸಾಲ ತೀರ್ಸಕ್ ಸಾಧ್ಯನೇ ಆಗೋದಿಲ್ಲ ಅದಕ್ಕೋಸ್ಕರ ಆಸ್ತಿ ಮನೆ ಮಠ ಒಡವೆಗಳು ಎಲ್ಲರೂ ಕೂಡ ಪರಿಸ್ಥಿತಿ ನಿರ್ಮಾಣ ಅಂತಂದ್ರೆ ಎಲ್ಲ ಬಡವರು ಮದುವೆ ಆಗ್ಲೇಬೇಕು ಆಗಿ ಮದುವೆ ಆಗ್ಬೇಡಿ ಅಂತ ನಾನು ಹೇಳೋದ ಮದುವೆ ಆಗಲೇಬೇಕು ಆದರೆ ಸರಳವಾಗಿ ಮದುವೆ ಆಗ್ತಕ್ಕಂಥದನ್ನ ನೀವು ಮಾಡ್ಕೋಬೇಕು ಸರಳ ಮದುವೆಗಳನ್ನ ಮಾಡ್ಕೋಬೇಕು ಈಗ ಆ ನಮ್ಮಲ್ಲಿ ಇನ್ನೊಂದು ಗಾದೆ ಇದೆ ಗೊತ್ತಾ ಪಕ್ಕದ ಮನೆಯವಳು ಓಲೆ ಹಾಕಂಡಿದ್ದಾಳೆ ಅಂದ್ರೆ ನಾನ್ ಕಿವಿ ಕಿತ್ತಡಕ್ಕಾಗಲ್ಲ ಓಲೆ ಹಾಕ್ಳಕ್ಕಾದ್ರೆ ಬಾಲೆ ಹಾಕ್ಬೇಕು ಓಲೆ ಹಾಕ್ಳಕ್ ಆಗಲಿಲ್ಲ ಅಂದ್ರೆ ಬರೀ ಕಾಲದ ಬರೀ ಕಿವಿ ಕಾಲಾದ್ರು ಇರ್ಬೇಕು ಇದು ಬೆಂಡನ್ನ ನಮ್ ಕಡೆ ಬೆಂಡಂತ ಬೆಂಡ್ ಹಾಕ್ಬೇಕಾಗತ್ತೆ ಬೆಣ್ಣಾರು ಹಾಕ್ಲಬೇಕು ಅದೇ ಅಂತೇಳಿ ಕಿವಿ ಕಿತ್ತಳಕ್ಕಾಗತ್ತಾ ಕಿವಿ ಕಿತ್ಕೊಳ್ಳಾಗಲ್ಲ ಅದಕ್ಕೂ ಕಿವಿ ಕಿತ್ಕೊಳ್ಳದಂತೆ ನಾವೆಲ್ಲ ನಾವೆಲ್ಲ ಮನುಷ್ಯರಾಗಿ ಬದುಕ್ಬೇಕಲ್ಲ ನಾವೆಲ್ಲ ಮನುಷ್ಯರಾಗಿ ಬದುಕ್ತಕ್ಕ ಸಮಾಜದಲ್ಲಿ ಬದಲಾವಣೆ ಆಗ್ಬೇಕಲ್ಲ ಬಡವರಾಗಿದವರು ಬಡವರಾಗೇ ಇರ್ಬೇಕ ಬಡವರಾಗಿ ಹುಟ್ಟಿದವರು ಬಡವರಾಗೇ ಸಾಯ್ಬೇಕ ಅವರು ಕೂಡ ಶ್ರೀಮಂತರಾಗಲಿಕ್ಕೆ ಅವಕಾಶಗಳಿದಾವೆ ಒಂದ್ ಜಾತಿನಲ್ಲಿ ಹುಟ್ಟಿದ್ರೆ ಆ ಮೇಲೆ ಸಾಯ್ಬೇಕ ಈಗ ಸ್ವಾಮೀಜಿಗಳೆಲ್ಲ ಇದ್ ಧರ್ಮ ಬೋಧನೆ ಮಾಡ್ತಾರೆ ಮಾರ್ಗದರ್ಶನ ಮಾರ್ಗದರ್ಶನ ಮಾಡ್ತಾರೆ ಈಗ ನಾವು ಯಾವುದೋ ಆಕಸ್ಮಿಕವಾಗಿ ಜಾತಿ ವ್ಯವಸ್ಥೆ ಇರೋದ್ರಿಂದ ಯಾವುದೋ ಧರ್ಮದಲ್ಲಿ ಯಾವುದೋ ಜಾತಿನಲ್ಲಿ ಹುಡ್ತಿವಿ ಈಗ ಇವರು ಮುಸ್ಲಿಂ ಜಾತಿನಲ್ಲಿ ಹುಟ್ಟಿದಾರೆ ಮುಸ್ಲಿಂ ಜಾತಿನಲ್ಲಿ ಹುಟ್ಟಿದಾರೆ ನಾವು ಹಿಂದೂ ಜಾತಿ ಎಂತೇಳಿ ನಾನು ಹಿಂದೂ ಆಗಿ ಸಾಯ್ಬೇಕು ಮುಸ್ಲಮಾಗೆ ಸಾಯ್ಬೇಕು ಅಂತೇನಿಲ್ಲ ಅಥವಾ ಮುಸ್ಲಮಾನಾಗೇ ಇರಬೇಕು ಜೀವನ ಮಾಡಬೇಕು ಅಂತೇನಿಲ್ಲ ಹಿಂದೂ ಆಗಿ ಜೀವನ ಮಾಡಬೇಕು ಅಂತೇನಿಲ್ಲ ಸೆಕ್ಯುಲರಿಸಂ ನಮ್ಮ ಅದಕ್ಕೆ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥದ್ದು ಸೆಕ್ಯುಲರ್ ಆಗಿರ್ಬೇಕು ಈ ರಾಷ್ಟ್ರ ಸೆಕ್ಯುಲರ್ ಸ್ಟೇಟ್ ಆಗ್ಬೇಕು ಅಂತ ಹೇಳಿದ್ದಾರೆ ಸೆಕ್ಯುಲರ್ ಸ್ಟೇಟ್ ಆಗಬೇಕು ಅಂತ ಹೇಳಿದ್ದಾರೆ ಜಾತಿ ಹೋಗ್ಬೇಕು ಬಸವಣ್ಣ ಏನ್ ಹೇಳಿದ್ರು ಸ್ವಾಮೀಜಿ ಜಾತಿ ಹೋಗ್ಬೇಕು ಇವನಾರವ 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 ಏನ್ ನಿಲ್ಲಿಸದಿರಯ್ಯ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಏನ್ ನಿಲ್ಲಿಸಯ್ಯ ನಿಮ್ಮ ಮನೆಗೆ ನಾವೆಲ್ಲ ಬಸವಣ್ಣವರನ್ನ ಗೌರವಿಸ್ತೀವಿ ಬಸವಣ್ಣವ್ರು ವಿಚಾರಗಳನ್ನ ಪಾಲನೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ ಅವ್ರು ಪಾಲನೆ ಮಾಡೋದು ಅಂತಂದ್ರೆ ನಾವು ಎಲ್ಲ ಜಾತಿಯನ್ನ ಬಿಡಬೇಕು ಎಲ್ಲರೂ ಕೂಡ ಜಾತಿ ಬಿಡ್ಬೇಕು ಜಾತಿ ಬಿಡದೆ ಹೋದ್ರೆ ಹೆಂಗೆ ಜಾತಿ ಹೋಗ್ತದೆ ಜಾತಿ ಬಿಡ್ಬೇಕಲ್ಲಪ್ಪ ಜಾತಿ ಬಿಡ್ದೇನೆ ಹೆಂಗೆ ಹೋಗ್ತಾ ಅದಕ್ಕೆ ಬಸವಣ್ಣವರು ಬಹಳ ಸುಲಭವಾಗಿ ಜನರಿಗೆ ಅರ್ಥ ಆಗ್ತಕ್ಕಂತ ಜನರ ಭಾಷೆಯಲ್ಲಿ ಧರ್ಮವನ್ನು ಬೋಧನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಜನರಿಗೆ ಧಾರ್ಮಿಕ ವಿಚಾರಗಳನ್ನ ತಿಳಿಸತಕ್ಕಂತ ಪ್ರಯತ್ನವನ್ನ ಮಾಡಿದ್ದಾರೆ ಜನರಿಗೆ ಸಾಮಾಜಿಕ ವಿಚಾರಗಳನ್ನ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ ಅದಕ್ಕೆ ನಮ್ಮ ಸರ್ಕಾರ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಮಾಡಿರ್ತಕ್ಕಂಥ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಮಾಡಿದ್ದೀವಿ

ಟೀ ಶರ್ಟ್ ಕುಕಿ ಹೋಗೋದು ಊಟ ಕೊಡ್ಬೇಡ್ರಿ ಅವನಿಗೆ ಸಿ ನಾವು ಬಹಳ ಗಂಭೀರವಾಗಿ ಮಾತಾಡ್ತಾ ಇರುವಾಗ ಎದ್ದೋಗುದು ಅಂತಂದ್ರೆ ಅವ್ರಿಗೆ ಸಮಾಜ ಆಗೋದು ಇಷ್ಟ ಇಲ್ಲ ನಾವೆಲ್ಲ ಮನುಷ್ಯರಾಗಿ ಬರತಕ್ಕಂಥದ್ದು ಇಷ್ಟ ಇಲ್ಲ ಅವೆಲ್ಲ ಮನುಷ್ಯರಾಗ್ಬೇಕಲ್ಲ ಅದಕ್ಕೆ ಕುವೆಂಪು ಏನ್ ಹೇಳಿದ್ದಾರೆ ಅಂತಂದ್ರೆ ಹುಟ್ಟುವಾಗ ವಿಷಮಾನವರಾಗಿ ಹುಟ್ಟವೆ ಎಲ್ಲ ಸಾಯುವಾಗ ಅಲ್ಪಮಾನವರಾಗುತ್ತಾರೆ ವಿಷಮಾನವರಾಗಿ ಇರ್ಬೇಕಲ್ಲ ಹುಟ್ಟಾಗ ವಿಷಮಾನವ್ರಾಗ ಹುಟ್ಟಿ ಸಾಯುವಾಗ ಅಲ್ಪಮಾನವರ ಬಿಟ್ರೆ ಯಾಕೆ ಅಲ್ಪಮಾನವರಾಗ್ತೀವಿ ಅಂತಂದ್ರೆ ಕಾರಣ ನಮ್ಮ ಜಾತಿ ವ್ಯವಸ್ಥೆ ನಮ್ಮ ವ್ಯವಸ್ಥೆ ಜೊತೆಯಲ್ಲಿ ರಾಜಿ ಮಾಡತಕ್ಕಂಥ ಪ್ರಯತ್ನವನ್ನ ಮಾಡೋದ್ರಿಂದ ನಾವು ವಿಶ್ವಮಾನವರಾಗಲಿಕ್ಕೆ ಸಾಧ್ಯ ಇಲ್ಲ ವಿಶ್ವಮಾನವರಾಗ್ತಿವೋ ಬಿಡ್ತೀವೋ ಆದ್ರೆ ವಿಶ್ವಮಾನವ ಆಗ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಕ್ಕಂಥದ್ದೇ ನಾವು ಮನುಷ್ಯತ್ವಕ್ಕೆ ಸಮಾಜಕ್ಕೆ ಕೊಡ್ತಕ್ಕ ಮದ್ವೆ ಮಾಡ್ತಕ್ಕಂಥದ್ದು ಅದು ಶಿರಾಜ್ ಶೇಖ್ ಅವರು ಅವ್ರ ಮಗನ ಮದುವೆ ಮಾಡುವಾಗ ಜೊತಿನಲ್ಲೇ ಮೂರು ಮದುವೆಗಳನ್ನು ಮಾಡಿದ್ದಾರೆ ಎಲ್ಲರೂ ಬಡವರು ಬಾರಿ ಕಷ್ಟ ಮದುವೆ ಮಾಡಿಕೊಳ್ಳೋದು ಕೆಲಸ ಬಹಳ ಜನ ನಮ್ಮಲ್ಲಿ ಅದಕ್ಕೆ ಒಂದು ಗಾದೆ ಇದೆ ಮದುವೆ ಮಾಡಿ ನೋಡು ಮನೆ ಕಟ್ಟಿ ನೋಡು ಅಂತ ಒಂದು ಗಾದೆ ಇದೆ ಮದುವೆ ಮಾಡಿ ನೋಡು ಮನೆ ನೋಡು ಅಂತ ಬಹಳ ದಿನ ದುಡ್ಡಿಟ್ಕೊಂಡಿರಲ್ಲ ದುಡ್ಡಿಟ್ಕೊಂಡು ಮದುವೆ ಮಾಡಕ್ ಆಗುದಿಲ್ಲ ಬಡವರಿಗೆ ಸಾಲ ಮಾಡ್ಲೇಬೇಕಾಗ್ತದೆ ಆ ಸಾವಗಾರ ಆಗ್ಬಿಡ್ತಾರೆ ಅವರು ಬಹಳ ದಿನ ಸಾವಗಾರ ಆಗ್ಬಿಡ್ತಾರೆ ಆ ಸಾಲ ತೀರ್ಸಕ್ ಸಾಧ್ಯನೇ ಆಗೋದಿಲ್ಲ ಅದಕ್ಕೋಸ್ಕರ ಇನ್ ಆಸ್ತಿ ಮನೆ ಮಠ ಒಡ್ಬೇಕು ಪರಿಸ್ಥಿತಿ ನಿರ್ಮಾಣ ಆಗ ಅದಕ್ಕೆ ನಾನು ಏನ್ ಹೇಳೋದು ಅಂತಂದ್ರೆ ಎಲ್ಲ ಬಡವರು ಮದುವೆ ಆಗ್ಲೇಬೇಕು ಆಗಿ ಮದುವೆ ಆಗ್ಬೇಡಿ ಅಂತ ನಾನು ಹೇಳೋದ ಮದುವೆ ಆಗ್ಲೇಬೇಕು ಆದರೆ ಸರಳವಾಗಿ ಮದುವೆ ಆಗ್ತಕ್ಕಂಥದನ್ನ ನೀವು ಮಾಡ್ಕೋಬೇಕು ಸರಳ ಮದುವೆಗಳನ್ನ ಮಾಡ್ಕೋಬೇಕು ಈಗ ಆ ನಮ್ಮಲ್ಲಿ ಇನ್ನೊಂದು ಗಾದೆ ಇದೆ

ಕಿವಿ ಕಿತ್ಾವೆಲ್ಲ ನಾವೆಲ್ಲ ಮನುಷ್ಯರಾಗಿ ಬದುಕ್ಬೇಕಲ್ಲ ನಾವೆಲ್ಲ ಮನುಷ್ಯರಾಗಿ ಬದುಕ್ತಕ್ಕ ಸಮಾಜದಲ್ಲಿ ಬದಲಾವಣೆ ಆಗ್ಬೇಕಲ್ಲ ಬಡವರಾಗಿದವ್ರು ಬಡವರಾಗೇ ಇರ್ಬೇಕ ಬಡವರಾಗಿ ಹುಟ್ಟಿದವರು ಬಡವರಾಗೇ ಸಾಯ್ಬೇಕ ಅವರು ಕೂಡ ಶ್ರೀಮಂತರಾಗಲಿಕ್ಕೆ ಅವಕಾಶಗಳು ಒಂದ್ ಜಾತಿನಲ್ಲಿ ಹುಟ್ಟಿದ್ರೆ ಆ ಜಾತಿನಲ್ಲಿ ಸಾಯ್ಬೇಕಾ ಈಗ ಸ್ವಾಮೀಜಿಗಳೆಲ್ಲ ಇದ್ದಾರೆ ಅವರು ಧರ್ಮ ಬೋಧನೆ ಮಾಡ್ತಾರೆ ಬದುಕಿಗೆ ಹೇಗೆ ಮಾರ್ಗದರ್ಶನ ಬದುಕಿ ಬದುಕಬೇಕಾದ್ರೆ ಏನ್ ಮಾಡ್ಬೇಕು ಅಂತಕ್ಕಂಥದ್ದು ಮಾರ್ಗದರ್ಶನ ಮಾಡ್ತಾರೆ ಈಗ ನಾವು ಯಾವುದೋ ಆಕಸ್ಮಿಕವಾಗಿ ಜಾತಿ ವ್ಯವಸ್ಥೆ ಇರೋದ್ರಿಂದ ಯಾವುದೋ ಧರ್ಮದಲ್ಲಿ ಯಾವುದೋ ಜಾತಿನಲ್ಲಿ ಹುಡ್ತೀವಿ ಈಗ ಇವರು ಮುಸ್ಲಿಂ ಜಾತಿನಲ್ಲಿ ಹುಟ್ಟಿದಾರೆ ಮುಸ್ಲಿಂ ಜಾತಿನಲ್ಲಿ ಹುಟ್ಟಿದಾರೆ ನಾವು ಹಿಂದೂ ಜಾತಿನಲ್ಲಿ ಹುಟ್ಟಿದ ನಾನು ಹಿಂದೂ ಆಗಿ ಸಾಯ್ಬೇಕು ಆಗಿ ಸಾಯ್ಬೇಕು ಅಂತ ಏನಿಲ್ಲ ಅಥವಾ ಮುಸ್ಲಮಾನ್ ಆಗೇ ಇರಬೇಕು ಜೀವನ ಮಾಡಬೇಕು ಅಂತೇನಿಲ್ಲ ಹಿಂದೂ ಆಗಿ ಜೀವನ ಮಾಡಬೇಕು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥದ್ದು ಸೆಕ್ಯುಲರ್ ಆಗಿರ್ಬೇಕು ಈ ರಾಷ್ಟ್ರ ಸೆಕ್ಯುಲರ್ ಸ್ಟೇಟ್ ಆಗಬೇಕು ಅಂತ ಹೇಳಿದ್ದಾರೆ ಸೆಕ್ಯುಲರ್ ಸ್ಟೇಟ್ ಆಗಬೇಕು ಅಂತ ಹೇಳಿದ್ದಾರೆ ಜಾತಿ ಹೋಗ್ಬೇಕು ಬಸವಣ್ಣ ಏನ್ ಹೇಳೋದು ಸ್ವಾಮೀಜಿ ಜಾತಿ ಹೋಗ್ಬೇಕು ಇವನಾರವ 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 ಏನ್ ನಿಲ್ಲಿಸದಿರಯ್ಯ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಏನ್ ನಿಲ್ಲಿಸಯ್ಯ ನಿಮ್ಮ ಮನೆಗೆ ನಾವೆಲ್ಲ ಬಸವಣ್ಣವರನ್ನ ಗೌರವಿಸ್ತೀವಿ ಬಸವಣ್ಣವರು ಹೇಳದಂತ ವಿಚಾರಗಳನ್ನ ಪಾಲನೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ ಅಂತಂದ್ರೆ ನಾವು ಎಲ್ಲ ಜಾತಿಯನ್ನ ಬಿಡಬೇಕು ಎಲ್ಲರೂ ಕೂಡ ಜಾತಿ ಬಿಡ್ಬೇಕು ಜಾತಿ ಬಿಡದೆ ಹೋದ್ರೆ ಹೆಂಗೆ ಜಾತಿ ಹೋಗ್ತದೆ ಜಾತಿ ಬಿಡ್ಬೇಕಲ್ಲಪ್ಪ ಜಾತಿ ಬಿಡ್ದೇನೆ ಹೆಂಗೆ ಹೋಗ್ ಅದಕ್ಕೆ ಬಸವಣ್ಣವರು ಬಹಳ ಸುಲಭವಾಗಿ ಜನರಿಗೆ ಅರ್ಥ ಆಗ್ತಕ್ಕಂಥ ಭಾಷೆಯಲ್ಲಿ ಜನರ ಭಾಷೆಯಲ್ಲಿ ಧರ್ಮವನ್ನು ಬೋಧನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಜನರಿಗೆ ಧಾರ್ಮಿಕ ವಿಚಾರಗಳನ್ನ ತಿಳಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದಾರೆ ಜನರಿಗೆ ಸಾಮಾಜಿಕ ವಿಚಾರಗಳನ್ನ ತಿಳಿಸತಕ್ಕಂತ ಪ್ರಯತ್ನವನ್ನು ಮಾಡಿದ್ದಾರೆ ಅದಕ್ಕೆ ನಮ್ಮ ಸರ್ಕಾರ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಮಾಡಿರ್ತಕ್ಕಂಥ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಮಾಡಿದ್ದೀವಿ காரணப்பாத்த அம்பேட் காந்தீஜி எல்லாம் முக்கிய குக்கள் ஏட்ட மாதிரி ஊட்டா எது லட்சி ಟೀ ಶರ್ಟ್ ಊಟ ಕೊಟ್ಬಿಟ್ಟೆ ಅವನಿಗೆ ಸಿ ನಾವು ಬಹಳ ಗಂಭೀರವಾಗಿ ಮಾತಾಡ್ತಾ ಇರುವಾಗ ಎದ್ದೋಗುದು ಅಂತಂದ್ರೆ ಅವ್ರಿಗೆ ಸಮಾಜ ಆಗೋದು ಇಷ್ಟ ಇಲ್ಲ ನಾವೆಲ್ಲ ಮನುಷ್ಯರಾಗಿ ಬದುಕ್ತಕ್ಕಂಥದ್ದು ಇಷ್ಟ ಇಲ್ಲ ಅವೆಲ್ಲ ಕುವೆಂಪು ಏನ್ ಹೇಳಿದ್ದಾರೆ ಅಂತಂದ್ರೆ ಹುಟ್ಟುವಾಗ ವಿಷಮಾನವರಾಗಿ ಹುಟ್ಟಾವೆ ಎಲ್ಲ ಸಾಯುವಾಗ ಹಾ ಸಾಯುವಾಗ ವಿಷ ಮಾನವರಾಗಿ ಇರ್ಬೇಕಲ್ಲ ಹುಟ್ಟುವಾಗ ವಿಷ ಹುಟ್ಟಿ ಸಾಯುವಾಗ ಅಲ್ಪಮಾನವರ ಬಿಟ್ರೆ ಯಾಕೆ ಅಲ್ಪಮಾನವರಾಗ್ತೀವಿ ಅಂತಂದ್ರೆ ಕಾರಣ ನಮ್ಮ ಜಾತಿ ವ್ಯವಸ್ಥೆ ನಮ್ಮ ವ್ಯವಸ್ಥೆ ಜೊತೆಯಲ್ಲಿ ರಾಜಿ ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡೋದ್ರಿಂದ ನಾವು ವಿಶ್ವಮಾನವರಾಗಲಿಕ್ಕೆ ಸಾಧ್ಯ ಇಲ್ಲ ವಿಶ್ವಮಾನವರಾಗ್ತೀವೋ ಬಿಡ್ತೀವೋ ಆದರೆ ವಿಶ್ವಮಾನವ ಆಗ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಕ್ಕಂಥದ್ದೇ ನಾವು ಮನುಷ್ಯತ್ವಕ್ಕೆ ಸಮಾಜಕ್ಕೆ ಕೊಡ್ತಕ್ಕಂಥ